ನಮ್ಮ ಒತ್ತಡದ ಬದುಕಿನಲ್ಲಿ ನಮ್ಮ ಆರೋಗ್ಯವನ್ನು ಉತ್ತಮವಾಗಿ ಇಟ್ಟುಕೊಳ್ಳಲು ಉತ್ತಮ ಜೀವನ ಶೈಲಿ, ಆರೋಗ್ಯ ಪದ್ಧತಿ ಜೊತೆಗೆ ಯೋಗ, ಪ್ರಾಣಾಯಾಮ, ಧ್ಯಾನ ಅತ್ಯಂತ ಪರಿಣಾಮಕಾರಿಯಾಗಿ ನಮ್ಮ ಆರೋಗ್ಯವನ್ನು ಸಂರಕ್ಷಣೆ ಮಾಡ್ತದೆ ಎಂದು ಶಿವಗಂಗಾ ಯೋಗ ಕೇಂದ್ರದ ಯೋಗಾಚಾರ್ಯ ಡಾಕ್ಟರ್ CV Rudraradhya ಅವರು ಅಭಿಮತವನ್ನು ವ್ಯಕ್ತಪಡಿಸಿದರು. ಅವರು ಇಂದು ಬೆಳಗ್ಗೆ ಶಿವಗಂಗಾ ಯೋಗ ಕೇಂದ್ರದ ರಾಘವ ಶಾಖೆಗೆ ಭೇಟಿ ನೀಡಿ ಶಿಬಿರಾರ್ಥಿಗಳನ್ನು ಕುರಿತು ಮಾತನಾಡಿದರು. ಯೋಗ ಹಾಗೂ ಪ್ರಾಣಾಯಾಮ ಧ್ಯಾನದಿಂದ ಮನುಷ್ಯನಿಗೆ ದೈಹಿಕ, ಮಾನಸಿಕ ಹಾಗೂ ಆಧ್ಯಾತ್ಮಿಕ ಮತ್ತು ಬೌದ್ಧಿಕ ಜೊತೆಗೆ ಮನಃಶಾಂತಿ ಲಭಿಸುತ್ತದೆ ಎಂದು ಹೇಳಿದರು. ಪ್ರತಿನಿತ್ಯ ಬೆಳಗ್ಗೆ 1 ಗಂಟೆಗಳ ಕಾಲ ನಾವು ಯೋಗವನ್ನು ಮಾಡೋದ್ರಿಂದ ನೂರಾರು ಲಾಭಗಳಿವೆ. ನಮ್ಮ ದೈಹಿಕ ಚಟುವಟಿಕೆಗಳಿಗೆ ಸದಾ ಉತ್ಸಾಹ, ಲವಲವಿಕೆ ಹಾಗೂ ಮುಖದಲ್ಲಿ ಕಾಂತಿ ಹೆಚ್ಚುತ್ತದೆ. ಪ್ರತಿಯೊಬ್ಬರೂ ಯೋಗವನ್ನ ಮಾಡೋದರ ಮುಖಾಂತರ ರೋಗವನ್ನ ಮುಂದೂಡಬಹುದು. ಶಿವಮೊಗ್ಗ ನಗರದಲ್ಲಿ 34 ಕಡೆ ಉಚಿತವಾಗಿ ಯೋಗ, ಪ್ರಾಣಾಯಾಮ, ಧ್ಯಾನದ ತರಗತಿಗಳು ನಡೀತಾ ಇದ್ದು, ವಿಶೇಷವಾಗಿ ಈ ಬೇಸಿಗೆಯಲ್ಲಿ 21 ದಿನಗಳ ಶಿಬಿರವನ್ನ ಸಹ ಆಯೋಜನೆ ಮಾಡಿದ್ದೇವೆ. ಇದರ ಸದುಪಯೋಗವನ್ನು ಸಾರ್ವಜನಿಕರು ಹಾಗೂ ನಮ್ಮ ಶಿಬಿರಾರ್ಥಿಗಳು ಪಡೆದುಕೊಳ್ಳಬೇಕು ಎಂದು ಕರೆ ನೀಡಿದರು. ಇನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯೋಗಕ್ಕೆ ವಿಶೇಷವಾದ ಸ್ಥಾನಮಾನ ಇದೆ. ಔಷಧಿಯಿಂದ ಗುಣಪಡಿಸಲಾಗದ ಕಾಯಿಲೆಗಳಿಗೆ ಯೋಗದಿಂದ ಪರಿಹಾರವನ್ನ ಕಂಡುಕೊಳ್ಳಬಹುದು. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವ ಈ ಯೋಗ ನಮ್ಮಲ್ಲಿ ಸಕಾರಾತ್ಮಕ ಭಾವನೆಯನ್ನ ಮೂಡಿಸುತ್ತದೆ ಎಂದು ಹೇಳಿದರು.
ಈ ಯೋಗನ ಕಲಿಯೋದಕ್ಕೆ ಪ್ರತಿಯೊಬ್ಬರು ಮುಂದೆ ಬರಬೇಕು. ಇದಕ್ಕೆ ಯಾವುದೇ ನಾವು ಅವರಿಂದ ಫಲಾಪೇಕ್ಷೆಯಿಂದಲೇ ಮಾಡ್ತಾ ಇರೋದ್ರಿಂದ ನಮ್ಮ ಶಿವಗಂಗಾ ಯೋಗ ಕೇಂದ್ರಕ್ಕೆ ಎಲ್ಲರೂ ಬಂದರೆ ನಮಗೂ ಒಂದು ಸಂತೋಷ ಆಗ್ತದೆ. ಸರ್ವೇ ಭವಂತು ಸುಖಿನಃ ಅಂತ, ಎಲ್ಲರೂ ಸುಖವಾಗಿರಬೇಕು. ಆ ಸುಖ ಎಲ್ಲಿ ಸಿಗುತ್ತೆ ಅಂದರೆ ಯೋಗದಿಂದ ಸಿಗುತ್ತೆ. ಸರ್, ಅದರಲ್ಲೂ ಮುಖ್ಯವಾಗಿ ಇವತ್ತು ನಾನು ರಾಘವ ಶಾಖೆಗೆ ಬಂದೆ ಅಂದರೆ ನಾವು ಸುಖವಾಗಿರ್ತೀವಿ. ಪ್ರತಿಯೊಬ್ಬರು ಅಕ್ಕಪಕ್ಕದ ಮನೆಯವರು ಎಲ್ಲಿವರೆಗೆ ನೆಮ್ಮದಿಯಾಗಿರ್ತಾರೋ ನಾವು ಅಲ್ಲಿವರೆಗೆ ನೆಮ್ಮದಿಯಾಗಿರ್ತೀವಿ. ಅದು ಹಾಗಾಗಿ ಇದನ್ನು ಮಾಡೋಣ. ಈ ಒಂದು ಕಾರ್ಯಕ್ರಮದಲ್ಲಿ ನೋಡಿ ತುಂಬ ಸಂತೋಷ ಆಯ್ತು. ಇಷ್ಟು ಜನನ ನಾನು ಹೇಳೋದಿಷ್ಟನೇ, ಗುರುಗಳು ಬರ್ತಾರೆ ಬನ್ನಿ ಅಂತ ಬರೋದಕ್ಕಿಂತ ರೆಗ್ಯುಲರ್ ಬಂದರೆ ನೋಡಿ ಅದು ಆ ಓಂಕಾರ ಕಾಷನ್ ಹೇಗಿರುತ್ತೆ ಅಂದರೆ ನ್ಯೂಸ್ ಪೇಪರ್ ಥರ ಆಗ್ಬಿಡುತ್ತೆ. ರದ್ದಿ ಕಾಲದ ಅದು 500 ರೂಪಾಯಿ ನೋಟ್ಗಳು. ಯಾಕೆಂದರೆ ಆರೋಗ್ಯದ ಮುಂದೆ ಯಾವುದೂ ಇಲ್ಲ ಹೇಳ್ತೀನಿ. ಇವತ್ತು ಹಿಂದೆಲ್ಲ ಏನಿತ್ತು ಅಂತಂದರೆ if health is lost something is lost ಅಂತಿತ್ತು. Nothing is lost. Wealth is lost, nothing is lost. Health is lost, something is lost. If character is lost, everything is lost ಅಂತ. ಬಟ್ ಈಗ ಹಂಗಲ್ಲ, health is lost, everything is lost. ನೋಡಿ, ನಾವು ಇವತ್ತು ಕೂಡ ನಮ್ಮ ಇವ್ರದ್ದು ಯಾರು ಅವರೆಷ್ಟು 20 ಲಕ್ಷ ಎಷ್ಟು ಕರೆಸಿದ್ರು. ಆದರೂ ಕೂಡ ಎಷ್ಟೇ ದುಡ್ಡಿದ್ರು ಆಗಲಿಲ್ಲ ಉಳಿಸ್ಕೊಳ್ಳೋದು. ಆದ್ದರಿಂದ ನಾನು ಹೇಳೋದು, ಆರೋಗ್ಯ ನಾವು ಚೆನ್ನಾಗಿ ಎಷ್ಟು ದಿವಸಕ್ಕೆ ನಾವು ಸಾಯ್ತೀವಿ ಆಗಿದೆ ಅಂತ ಹೇಳಿದ್ರೆ ದುಡ್ಡು ಕಳಿಸ್ತೀವಿ, ಅದು ಯಾರನ್ನಾರು ಪಕ್ಕ ಇಲ್ಲ ಯಾರು, ಯಾಕೆಂದರೆ ಕೂರಕ್ಕಾಗಲ್ಲ. ಹಾಗಾಗಿ
ಮಿಕ್ಕಿ ಬನ್ನಿ ಆರೋಗ್ಯ.
ಎಂತ.
1, 2, 3, 4, 5, 6, 7, 8, 9, 10. ವಿಶ್ರಾಂತಿ. ಸಮಸ್ಥಿತಿ ತಾಡಾಸನ ನಮಸ್ಕಾರ ಮುದ್ರೆ. ಮಂತ್ರ. ಸ್ಥಿತಿಯಲ್ಲಿರುವ ಉಸಿರು ತೆಗೆದುಕೊಳ್ಳುತ್ತಾ ಊರ್ಧ್ವಾಸನ. ಉಸಿರನ್ನು ಹೊರಹಾಕುತ್ತಾ ಪಾದಮುದ್ರಾ. ಉಸಿರನ್ನು ತೆಗೆದುಕೊಳ್ಳುತ್ತಾ 1.